ಇವತ್ತು ನಾನು ನಿಮ್ಗೆ ಒಂದು ಶಾಣ್ಯ ಇರುವಂಥ ಒಂದು ಮೊಲದ ಕಥೆ ಹೇಳ್ತೀನಿ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಒಂದು ದೊಡ್ಡ ಅರಣ್ಯ ಇತ್ತಂತ, ಅಂದ್ರೆ ಫಾರೆಸ್ಟ್ ಇತ್ತಂತ. ಅಲ್ಲಿ ಭಾಳಷ್ಟು ಪ್ರಾಣಿಗಳು ಪಕ್ಷಿಗಳು ಭಯಂಕರ ಇದ್ವು ಅಂತ. ಅಂದ್ರೆ ಸಿಂಹ, ಆನೆ, ಮತ್ತು ಘೇಂಡಾಮೃಗ, ಮತ್ತು ರ್ಯಾಬಿಟ್ಟು ಅಂದ್ರೆ ಮೊಲ, ಮತ್ತು ಜಿಂಕೆಗಳು, ಮಂಗ್ಯಾಗಳು, ಹಿಂಗೆ ಅನೇಕ ಪ್ರಾಣಿಗಳಿದ್ವು ಅಂತ, ಪಕ್ಷಿಗಳು ಇದ್ವು ಅಂತ. ಆವಾಗ ಅದೇನು ಸಿಂಹ ಇತ್ತಲ್ಲ, ಅದು ಆ ಅರಣ್ಯಕ್ಕೆ ರಾಜ ಇತ್ತಂತ. ಖರೆ ಅದೇನಂದ್ರೆ ಸ್ವಲ್ಪ ಸ್ವಾರ್ಥಿನೂ ಇತ್ತಂತ ರಾಜ. ಆ ಸಿಂಹ ಏನು ಮಾಡ್ತಿತ್ತಂದ್ರೆ ತನಗೆ ಬೇಕಾದಂಥ ಒಂದು ಪ್ರಾಣಿ ಹೊಡೆಯೋದು, ಅರ್ಧಂಬರ್ಧ ತಿನ್ನೋದು, ಒಗೆಯೋದು. ಬೇಕಂದ್ರೆ ಮತ್ತೊಂದು ಪ್ರಾಣಿ ಹೊಡೆಯೋದು, ಅರ್ಧಂಬರ್ಧ ತಿನ್ನೋದು, ಒಗೆಯೋದು. ಹಿಂಗೆ ಮಾಡ್ಕೋತ ಬರೀ ಮ್ಯಾಲ ಮೇಲೆ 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 ಪ್ರಾಣಿಗಳನ್ನ ಕೊಲ್ಲಿಕ್ಕೆ ಶುರು ಮಾಡಿತ್ತಂತ ಅದು. ಹಾಗಾಗಿ ಉಳಿದ ಎಲ್ಲ ಪ್ರಾಣಿಗಳಿಗೆ ಚಿಂತೆ ಆತಂತ. ಹಿಂಗೆ ಈ ರೀತಿ ನಮ್ಮ ರಾಜನ ನಡ್ಕೊಲಿಕತ್ತ ಅಂತಂದ್ರೆ ಮತ್ತು ನಮಗೆ ನಾವೆಲ್ಲರೂ ತೀರಿ ಹೋಗ್ಬಿಡ್ತೀವಿ, ಅಂದ್ರೆ ಎಲ್ಲರೂ ಖಾಲಿ ಆಗಿಬಿಡ್ತೀವಲ್ಲ, ಹಿಂಗೆ ಹಾಕೋತವ್ರು ನಡೆಯಂಗಿಲ್ಲ. ಆ ರಾಜಾಗ ಬುದ್ಧಿ ಕಲಿಸ್ಬೇಕು, ಇಲ್ಲ ಅಂದ್ರೆ ಆ ರಾಜನ ಸಾಯಿಸ್ಬಿಡ್ಬೇಕು ಎಲ್ಲರೂ ಸೇರಿ ಅಂಥೇಳಿ ವಿಚಾರ ಮಾಡ್ಲಿಕ್ಕತ್ತು ಅಂತ. ಆದ್ರೆ ಅದೇನು ಸಾಧ್ಯ ಇದ್ದಿದ್ದಿಲ್ಲ. ಅವಾಗ ಏನು ಮಾಡ್ದು ಅಂದ್ರೆ ಒಂದು ದಿವಸ ಆ ಶಿವನ ಕರೆದು ಹೇಳ್ದು ಅಂತ, ಮತ್ತು ನೀ ಅಲ್ಲಿ ಗುಡ್ಡದ ಮೇಲೆ ನಿನ್ನ ಗುಹೆ ಒಳಗೆ ಇರ್ತವ, ನಾವ ದಿನಾಲು ಒಬ್ರು ಯಾರ ನಿನ್ನ ಹತ್ರ ಬರ್ತೀವಿ, ಮತ್ತು ನಮ್ಮನ್ನ ನೀ ತಿಂದ ನೀನು ಆಹಾರ ಅಂತ ಬರ್ತೀವಿ, ತಿಂದು ಅಲ್ಲಿ ಇರ್ತಬಾ ನೀನು, ನೀ ಹಿಂಗೆ ಬಂದು ಎಲ್ಲಿ ಮೇಲೆ ಯಾರು ಬೇಕಾದ್ರೂ ಕೊಲ್ಲೋದು ಮಾಡಬೇಡ ಅಂಥೇಳಿ ಆ ಅಷ್ಟು ಪ್ರಾಣಿ ಸೇರಿ ಶಿವಗ ವಿನಂತಿ ಮಾಡಿಕೊಂಡು. ಅವ ಭಾಳ ವಿನಂತಿ ಮಾಡ್ಕೊಲಿಕತ್ಕೂಳೆ ಶಿವ ಏನಂದ್ರೆ ಸ್ವಲ್ಪ ಆಲಸಿ ಬೇರೆ ಇತ್ತದ ಸಿಂಹ. ಆ ಅಡ್ಡಿ ಇಲ್ಲಿ ಬಿಡು, ನನಗೆ ಆರಾಮ್ಸರ ಅಲ್ಲೇ ಸಿಗ್ತದ, ಬರ್ತಾರ ಯಾರು ಒಬ್ರು ಅಂದ್ರೆ ಆತ ಅಲ್ಲೇ ತಿಂದು ಅಲ್ಲೇ ಕೂತ್ರ ಆತಾರ ಮಕ್ಕೊಂಡ್ರ ಆತು, ಹೇಳಿ ಕೇಳಿ ನಾ ರಾಜ ಇದ್ದೇನಲ್ಲ, ನಾ ವಿಶ್ರಾಂತಿನ ತಗೋಬೇಕು ಅಂತೇನೇನೋ ವಿಚಾರ ಮಾಡಿ ಹ್ಞೂ ಅಂತದು. ಹ್ಞೂ ಅಂದ ಅಲ್ಲಿ ಗುಹೆ ಒಳಗೆ ಇರ್ಲಿಕ್ಕಿತ್ತು. ದಿನಾ ಒಂದೊಂದು ಪ್ರಾಣಿಗಳಲ್ಲಿ ಅದಕ್ಕೆ ಆಹಾರ ಆಗ್ಲಿಕ್ಕೆ ಹೋಗ್ಬೇಕಲ್ಲ, ಇಲ್ಲ ಅಂದ್ರೆ ತಳಗಿಳದು ಬಂದು ಮತ್ತೆ ಕೊಲ್ತದ ಅಂಥೇಳಿ ದಿನಾ ಒಂದೊಂದು ಪ್ರಾಣಿಗಳು ಹೊಂಟ್ಬಿಟ್ಟು. ಹೊಂಟ ಹಿಂಗೆ ಸ್ವಲ್ಪ ದಿವ್ಸ ಹೋತು. ಸ್ವಲ್ಪ ದಿವ್ಸ ಹೋದ್ಮ್ಯಾಗ ಮತ್ತೆ ಉಳಿದ ಪ್ರಾಣಿಗಳ ಚಿಂತೆ ಆಗ್ಲಿಕತ್ತು. ದಿನಾ ಒಂದೊಂದು ಪ್ರಾಣಿ ಅಲ್ಲಿ ನಕ್ಕಿ ಹೋಗ್ಲಿಕ್ಕೆ ಬೇಕಲ್ಲ, ಹಿಂಗೆ ಹಾಕೋತ ಹೋದ್ರೆ ಅದು ತ್ರಾಸ ಆಗೋದು ನಮಗೆ ಮುಂದೆ, ಅದಕ್ಕೆ ಏನಾರ ಒಂದು ಉಪಾಯ ಮಾಡ್ಬೇಕಲ್ಲ ಅಂತ ಹೇಳಿ ಆಮೇಲೆ ಎಲ್ಲ ಸೇರಿಸಿ ಹಂಗೆ ವಿಚಾರ ಮಾಡಿದ್ವು. ಎಲ್ಲ ಸೇರಿಸಿ ವಿಚಾರ ಮಾಡ್ಲಿಕ್ಕತ್ತು. ಅದ್ರೊಳಗೆ ಒಂದಿಷ್ಟು ಮೊಲಾನೂ ಇತ್ತು. ಅದ್ರೊಳಗೆ ಒಂದು ಮೊಲ ಏನದು ಭಾಳ ಶಾಣೆ ಇತ್ತು. ಆ ಮೊಲ ಏನಂತಂದ್ರೆ, ನೋಡ್ರಿ, ನಾನು ನಾಳೆ ಆ ಸಿಂಹಗ ಆಹಾರ ಆಗ್ಲಿಕ್ಕೆ ನಾನು ಹೋಗ್ತೇನೆ, ನಾನು ಉಪಾಯ ಮಾಡಿ ಅದನ್ನು ಗುಹೆಯಿಂದ ಹೊರಗೆ ಕರ್ಕೊಂಡು ಬಂದು ಅದು ಸಾಯೋ ಹಂಗೆ ಮಾಡ್ತೀನಿ. ಆದ್ರೆ ನೀವು ಅದಕ್ಕೆ ಈ ನಾ ಮಾಡ್ತೀನಿ ಹಿಂಗೆ ಅನ್ನುವಂಥ ಸುಳಿವು ಏನೂ ಸಿಗಲಾರ್ದಂಗೆ ಎಲ್ಲರೂ ಗಪ್ಚಿಪ್ ಇರ್ಬೇಕು ನೀವು ಅಂತ ಹೇಳ್ತಾರೆ.
ಎಲ್ಲ ಪ್ರಾಣಿಗಳು ಹ್ಞೂ ಅಂತಾವ. ಯಾಕಂದ್ರೆ ಆ ಸಿಂಹದಿಂದ ಮುಕ್ತಿ ಸಿಕ್ಕರೆ ಸಾಕಾಗಿರ್ತದೆ ಎಲ್ಲ ಪ್ರಾಣಿಗಳಿಗೆ. ಹ್ಞೂ ಅಂತ ಹೇಳ್ತಾವ. ಅದು ಮೊಲ ಇದ್ದದ್ದು ಮರನೇ ದಿವಸ ಏನು ಮಾಡ್ತದಂದ್ರೆ ಸ್ವಲ್ಪ ವೆಳ್ಳೆ ಮಾಡಿ ಹೋಗ್ತದಂದ್ರೆ ಲೇಟ್ ಮಾಡಿ ಹೋಗ್ತದೆ. ಸಿಂಹಗ ಭಯಂಕರ ಹಸಿವು ಆಗ್ಬಿಟ್ಟಿರ್ತದ. ಹೋದ ಕೂಡಲೇ ಒಮ್ಮೆ ಇದ್ರ ಮ್ಯಾಲೆ ಗುರ್ರಲಿಕ್ಕೆ ಶುರು ಮಾಡ್ತದ. ಏನ್ ನೀನು ಎಷ್ಟು ಹೊತ್ತು ಮಾಡಿ ಬಂದು, ನನಗರೆ ಭಯಂಕರ ಹಸಿವಾಗ್ಯದ, ಮೊದ್ಲ ನೋಡಿದ್ರೆ ನೀ ಇಷ್ಟು ಈಟ ಇದ್ದಿದಿ, ನೀನು ತಿಂದ್ರೆ ಮೊದ್ಲ ಹೊಟ್ಟೆ ತುಂಬಂಗಿಲ್ಲ ನಾವು, ಅಂಥದ್ದು ನೀವೆಲ್ಲರಿಗೂ ಹ್ಞೂ ಅಂದೇನಂತ ನಾ ಇಲ್ಲಿ ಸುಮ್ಮ ಕೂತೇನಿ, ಅಂಥದ್ದು ನೀ ನೋಡಿದ್ರೆ ಇಷ್ಟು ಹೊತ್ತು ಮಾಡಿ ಬಂದಿದ್ದೀ ಅಂಥೇಳಿ ಬರೇ ಒದರಾಡಿ ಶುರು ಮಾಡ್ದ ಶಿವ. ಆಮೇಲೆ ಮೊಲ ಅಂತದ, ನೋಡು ನಾನು ಯಾಕೆ ಲೇಟ್ ಮಾಡಿ ಬಂದೇನಿ ಅಂಥೇಳಿ ಒಂದು ಸ್ವಲ್ಪ ನೀ ಸಮಾಧಾನಲೆ ಕೂತ್ರ ಹೇಳ್ತೇನೆ ನಾನು ಅಂತ. ಅಂದ್ರೂ ಒದರಾಡಿ ಶುರು ಮಾಡ್ತದೆ. ಇಲ್ಲ ನೋಡಿ ಕೇಳಿದ್ರೆ ಕೇಳಿ ನಂದು, ಆಮ್ಯಾಗ ಬೇಕಾದ್ರೆ ನನಗೆ ಒದರಾಡಿ ನೀನು ಅಂಥೇಳಿ ಆ ಮೊಲ ಏನಂತು, ನೋಡಿಲ್ಲೇ ನಾನು ನಿನಗೆ ಆಹಾರ ಆಗ್ಲಿಕ್ಕೆ ಅಂತ ಹೇಳಿ ಬರ್ಲಿಕ್ಕತ್ತಿದ್ಲ ದಾರಿ ಒಳಗೆ, ಅಲ್ಲಿ ಒಂದು ಸಣ್ಣದೊಂದು ಕೋಟೆ ಅದ. ಕೋಟೆ ಅಂದ್ರೆ ರಾಜರದು ಇರ್ತಾರಲ್ಲ ಅತಿ ಅಂಥದ್ದು ಸಣ್ಣದದಕ್ರಿ. ಅಲ್ಲಿ ಒಂದು ಸಿಂಹ ಅದ. ಆ ಸಿಂಹ ನಿನಕ್ಕಿಂತ ದೊಡ್ಡದದ, ಮತ್ತದು ಏನಂತ ಗೊತ್ತದೇನು, ನಾನಿನ್ ತಿಂತೇನಿ ಅಂತೀವು. ನಾನು ಇಲ್ಲ ಇಲ್ಲ ಇಲ್ಲ, ನಮ್ಮ ಶಿವಣ್ಣಗೆ ನಾವೆಲ್ಲರೂ ಮಾತು ಕೊಟ್ಟೇವಿ, ನಾ ಅಲ್ಲೇ ಹೋಗಬೇಕು ಅಂದೆ. ಏ ಅದೇನು ಆ ಶಿವ ಅಲ್ಲೇ ಕುತ್ತಲೇ ನೀವು ಹೋಗ್ತೀರಿ ತಿಂತದ, ನಾನು ಬ್ಯಾಟೆ ಆಡಿ ತಿಂತೇನಿ, ನಾನು ದಷ್ಟಪುಷ್ಟಿದ್ದೇನಿ. ಅದೇನದ ಸಿಂಹ, ಅದೇನು ಒಂದು ಸೊಪ್ಪು ದಷ್ಟಪುಷ್ಟಿಲ್ಲ ಏನೂ ಇಲ್ಲ, ಬರೇ ಆಲಸಿ ಅದ, ಸೋಮಾರ್ತನದಿಂದ ಅಲ್ಲಿ ಕೂತ ನೀವು ಹೋದಾಗ ತಿಂತದ. ನಂಗೇನಿಲ್ಲ, ನಾನು ದಷ್ಟಪುಷ್ಟಿದ್ದೀನಿ, ಇನ್ನು ಮೇಲಿಂದ ನಾನು ರಾಜ ಅಂತೀವಿ. ನಾ ಇಲ್ಲ ಇಲ್ಲ ಇಲ್ಲ, ನಮ್ಮ ಶಿವಣ್ಣನ ರಾಜ ಇದ್ದಾನ ಅಂದೆ. ಅಂದರೂ ಅದು ಕೇಳಲಿಲ್ಲ. ಹಿಂಗೆಲ್ಲ ಮಾಡ್ಲಿಕ್ಕತ್ತೀವು. ಅದಕ್ಕೆಲ್ಲ ತಿಳಿಸಿ ಹೇಳಿ, ಹಾಗೆಲ್ಲ ಇಲ್ಲ, ನಮ್ಮ ಶಿವಣ್ಣ ರಾಜ, ನೀನೇ ಒಳ್ಳೆ ವಿದ್ಯೆ ಅಂತ ಹೇಳಿ ಅದಕ್ಕೆಲ್ಲ ತಿಳಿಸಿ ಹೇಳಿ ನಾ ಇಲ್ಲಿ ನಿನ್ನ ಕಡೆ ಬರೋ ತನಕನೂ ಇಷ್ಟು ಹೊತ್ತಾತಪ್ಪ, ಅದಕ್ಕೆ ನಾ ವೇಳೆ ಮಾಡಿ ಬಂದೆ ಅಂತ ಹೇಳ್ತು. ಆವಾಗ ಶಿವ ಗೊತ್ತಲಿ ಕೇಳ್ತೀವಿ, ನನಗಿಂತ ದೊಡ್ಡವಿದ್ದಾನ, ನನಗಿಂತ ದಷ್ಟಪುಷ್ಟಿದ್ದಾನ, ಅವ ರಾಜ ಆಗವಿದ್ದಾನ. ಅವಾಗ ಅಂತೀವಿ ಮೊಲಕ್ಕೆ, ಖರೇನ ನನಕಿ ದೊಡ್ಡವಿದ್ದಾನವ, ನನಕಿ ದಷ್ಟಪುಷ್ಟಿದ್ದಾನ, ಹ್ಞೂ ಮತ್ತು ನಿನ್ಕಿಂತ ಭಯಂಕರ ದೊಡ್ಡ ಇದ್ದಾನ, ಮತ್ತು ನನಕಿ ದಷ್ಟಪುಷ್ಟ ಇದ್ದಾನವ ಅಂತೀವಿ. ಅಂದರೂ ಸಹಿತ ಆ ಶಿವ ಏನಂತೀವಿ, ಖರೇನ ಹೇಳತ್ತಿಲ್ಲ, ನಾ ಯಾಕೆ ಸುಳ್ಳು ಹೇಳಿ, ನಿನ್ನ ಕಡೆ ಬಂದಿಲ್ಲೇನು ನಾನು ಅಂತೀವಿ. ಶಿವಗ ಮೊದ್ಲ ಭಯಂಕರ ಹಸಿವು ಬೇರೆ ಆಗಿತ್ತು, ಜೊತೆಗೆ ಸಿಟ್ಟು ಬಂದಿತ್ತು. ಅಂಥದ್ರಾಗ ಅದಕ್ಕೆ ಏನಂತಂದ್ರೆ ವಿಚಾರ ಶಕ್ತಿ ಅಂತೂ ಕಳ್ಕೊಂಡ ಬಿಟ್ಟಿತ್ತದು. ಅದಕ್ಕೆ ಏ ನಾನು ಒಳಗಿಂದೊಳಗೆ ಇದೆಲ್ಲ ಮಾತು ಕೇಳಂಗಿತ್ತು, ಗರ್ವ ಇತ್ತಲ್ಲ, ಅದಕ್ಕೇನು ಏ ಅದು ಹೆಂಗೆ ನನಗಿಂತ ದೊಡ್ಡದಿರ್ತದ ಅದು, ನಾನು ನೋಡತನಿ ತೋರ್ಸ್ ನನಗೆ. ಇಲ್ಲ ಇರ್ಲಿ ಬಿಡು ಶಿವಣ್ಣ, ನೀ ಯಾಕೆ ಹಂಗೆ ಅನ್ಕೋತಿ ಅಂತಂದ್ರೂ ಸಹಿತ ಕೇಳಲಿಲ್ಲ. ಅದೇನು ಸಂಬಂಧ ಇಲ್ಲ, ನನ್ನ ತೋರ್ಸಿಕೆ ಬೇಕು ನೀ ಅಂತ ಹೇಳಿ ಮೊಲನ್ನ ಜಬರ್ದಸ್ತಿ ಕರ್ಕೊಂಡ ಗುಹೆಯಿಂದ ಹೊರಗೆ ಬಂತು. ಹೊರಗೆ ಬಂದ ಮ್ಯಾಲೆ ಮೊಲ ಇದ್ದದ್ದು ಏನು ಮಾಡ್ತೆ ಅಂದ್ರೆ, ಸ್ವಲ್ಪ ದೂರ ಹೋದ ಮ್ಯಾಗ ಅಲ್ಲೊಂದು ಬಾವಿ ಇತ್ತು.
ಆ ಬಾವಿಗೆ ಸುತ್ತಮುತ್ತಲು ಹಿಂಗೊಂದಿಷ್ಟು ಕಲ್ಲು ಗಿಲ್ಲೆಲ್ಲ ಇದ್ದು ಅಂಥೇಳಿ ಅದು ದೂರದಿಂದ ಕೋಟೆ ಕತೆ ಕಾಣಿಸ್ತಿತ್ತು. ಅದಕ್ಕೆ ಅದು ಬಾವಿತ್ತು, ಅಲ್ಲಿ ಒಳಗೆ ನೀರವ ಅನ್ನೋದನ್ನ ಈ ಮೊಲ ಇದ್ದದ್ದು ಆ ಗುಹೆಗೆ ಹೋಗಿಂತ ಮೊದ್ಲನ ನೋಡ್ಕೊಂಡನ ಹೋಗಿತ್ತು. ಆಮೇಲೆ ಏನು ಮಾಡ್ತಂದ್ರ ಅಲ್ಲಿ ಆ ಬಾವಿ ಹತ್ರ ಕರ್ಕೊಂಡು ಹೋಯ್ತು. ನೋಡಿಲ್ದ, ಇದ ಸಣ್ಣದೊಂದು ಕೋಟೆ ಅದ, ಇದ್ರ ಒಳಗ ಆ ದೊಡ್ಡ ಸಿಂಹ ಅದ ಮತ್ತು ದಷ್ಟ ಪುಷ್ಟದ ಅಂತಂತ ಹೇಳ್ತು. ಅದಕ್ಕೆ ಅದೇನು ಮಾಡ್ತಂದ್ರೆ ಈ ಶಿವ ಏನಿತ್ತಲ್ಲ ಗುಹೆ ಒಳಗಿನ ಸಿಂಹ, ಅದು ಡೊಗ್ಗಿ ನೋಡ್ತು. ಏನಾಯ್ತು, ನೀರೊಳಗೆ ತಂದ ಪ್ರತಿಬಿಂಬ ಕಂಡಿತು. ಅದಕ್ಕೆ ಖರೆ ಅಷ್ಟು ವಿಚಾರ ಶಕ್ತಿ ಎಲ್ಲಿತ್ತು? ಯಾಕಂದ್ರೆ ಸಿಟ್ಟು ಬಂದಿತ್ತು, ಹಸಿವಾಗಿತ್ತು, ನಂದ ಪ್ರತಿಬಿಂಬ ಬೀಳ್ತಾ ಅನ್ನೋ ತಲೆಯೊಳಗನು ಅದಕ್ಕೆ ಹೊಳಿತಿರ್ಲಿಲ್ಲ. ಆಮೇಲೆ ಏಯ್ ಯಾರು ನೀನು ಅಂತ ಒದರ್ತು. ಅಲ್ಲಿಂದ ಒಳಗಿಂದ ಪ್ರತಿಧ್ವನಿ ಆತು, ಏನು ಏಯ್ ಯಾರು ನೀನು ಅಂತ. ಅದೇನು ತಿಳ್ಕೊಂತಿ ಅಂದ್ರೆ ಒಳಗೊಂದು ಸಿಂಹ ಅದ, ಅದು ನನಗೆ ಯಾರು ನೀನು ಅನ್ಲಿಕತ್ತದ ಅಂಥೇಳಿ ಅನಿಸ್ತದಕ್ಕೆ. ಆಮೇಲೆ ಏನು ಮಾಡ್ತಂದ್ರೆ, ಏಯ್ ನೀ ರಾಜ ಆಗ್ತೇನು? ಇಲ್ಲ, ನಾ ರಾಜ ಆಗ್ತೀನಿ. ಏಯ್ ನೀ ರಾಜ ಆಗ್ತೇನು? ನಾ ರಾಜ ಆಗವ ಅಂಥೇಳಿ ಮತ್ತದು ಹೊಳ್ಳಿ ಪ್ರತಿಧ್ವನಿ ಆತು. ಅದಕ್ಕೆ ಈ ಸಿಂಹಕ್ಕೆ ಏನು ಅನ್ನಿಸ್ತಂದ್ರೆ, ಖರೇನ ಅಲ್ಲಿ ಒಳಗೊಂದು ನನಗಿಂತ ದೊಡ್ಡ ಸಿಂಹ ಅದ, ಅದ ರಾಜ ಆಗೋ ಸಲುವಾಗಿ ಹಿಂಗೆಲ್ಲ ಮಾಡ್ಲಿಕ್ಕತ್ತದ ಅಂಥೇಳಿ ವಿಚಾರ ಶಕ್ತಿ ಮೊದ್ಲು ಕಳ್ಕೊಂಡಿತ್ತು. ಏನು ಮಾಡ್ತಂದ್ರೆ ಒಮ್ಮೆಲೆ ಟಣ್ ಅಂಥೇಳಿ ಆ ಬಾವಿ ಒಳಗೆ ಜಿಗದ ಬಿಡ್ತೀವಿ. ಜಿಗದ ಕೂಡಲೇ ಮ್ಯಾಲಿಂದ ಹೋಗಿ ಅಲ್ಲಿ ಬಾವಿ ಒಳಗೆ ಬಿದ್ರೆ ಅಲ್ಲೆಲ್ಲ ಇರುವಂಥ ಕಲ್ಲು ಮಣ್ಣು ಏನೇನೆಲ್ಲ ಗಿಡ ಗಂಟಿ ಬಿದ್ದುವಲ್ಲ ಅದೆಲ್ಲ ಅದ್ರಾಗ ಹೋಗಿ ದೊಪ್ಪ ಅಂತ ಬಿತ್ತು. ಅದರ ತಲೆಗೆ ಒಂದು ದೊಡ್ಡದು ಕಲ್ಲು ಬಡಿತು. ಆ ಸಿಂಹ ಇದ್ದದ್ದು ಸತ್ತು ಬಿಡ್ತು. ಮೊಲ ಇದ್ದದ್ದು ಸಾವಕಾಶ ಡೊಗ್ಗಿ ನೋಡ್ತು, ಸಿಂಹ ಸತ್ತದ ಅಂತ ಗೊತ್ತಾತದಕ್ಕೆ. ಆಮೇಲೆ ಖುಷಿಲೇ ಸಿಂಹ ಸತ್ತು ಸತ್ತು ಅಂತ ಜೋರ್ಲೆ ಚಪ್ಪಾಳೆ ಹೊಡಿಯಕತ್ತು. ಆಮೇಲೆ ಏನಾತಂದ್ರೆ ಅಲ್ಲಿ ಸುತ್ತಮುತ್ತಲು ಏನು ಗಿಡ ಗಂಟಿ ಅವೆಲ್ಲ ಇದ್ವಲ್ಲ, ದೊಡ್ಡ ದೊಡ್ಡ ಗಿಡ ಇದ್ದು ಮರ ಇದ್ದು ಅವೆಲ್ಲ ಅದ ಕಡೆ ಅಲ್ಲಿ ಇಲ್ಲೆಲ್ಲ ಆ ಕಡೆ ಉಳಿದ ಪ್ರಾಣಿಗಳೆಲ್ಲ ಡಕ್ಕೊಂಡು ಕೂತಿದ್ದು, ಆಡ್ಕೊಂಡು ಕೂತಿದ್ದು. ಯಾಕಂದ್ರೆ ಈ ಮೊಲ ಇದ್ದದ್ದು ಅಲ್ಲೇನ ಸಿಂಹದ ಗುಹೆಗೆ ಹೋಗಿತ್ತಲ್ಲ, ಹೋಗೋಕ್ಕಿಂತ ಮೊದ್ಲು ಅವಕ್ಕೆಲ್ಲ ಹೇಳಿತ್ತು, ಹಿಂಗ ನಾನು ಆ ಸಿಂಹನ ಹೆಂಗರೆ ಮಾಡಿ ಮಂಗಮಾಯ ಮಾಡಿ ಕರ್ಕೊಂಡು ಹೊರಗೆ ಬಂದು ಈ ಬಾವಿ ಒಳಗೆ ಬೀಳೋ ಹಂಗೆ ಮಾಡ್ತೀನಿ, ಖರೆ ಆವಾಗ ನೀವು ಯಾರೂ ಅವಾಜ್ ಮಾಡ್ಲಾರ್ದಂಗೆ ಮುಚ್ಕೊಂಡು ಕೂಡ್ರಿ ಅಂತ ಹೇಳಿತ್ತು. ಹಿಂಗಾಗಿ ಅವೆಲ್ಲ ಪ್ರಾಣಿಗಳು ಎಲ್ಲ ತಮಗೆ ಎಲ್ಲೆಲ್ಲಿ ಅನುಕೂಲ ಆಗ್ತದೆ ಅಂತಲ್ಲಿ ಮುಚ್ಕೊಂಡು ಕೂತಿದ್ವು. ಸಿಂಹ ಸತ್ತದಂತ ಇದೇನು ಚಪ್ಪಾಳೆ ಹೋಗೋದ ಖುಷಿ ಪಡ್ಲಿಕ್ಕತ್ತು. ಎಲ್ಲ ಪ್ರಾಣಿಗಳು ಹೊರಗೆ ಬಂದು ಪ್ರತಿಯೊಂದು ಪ್ರಾಣಿನೂ ಡೊಗ್ಗಿ ನೋಡ್ತು, ಸಿಂಹ ಸತ್ತದಂಥೇಳಿ ಅವು ಎಲ್ಲ ಅವಕ್ಕೂ ಗೊತ್ತಾತು. ಅಗದಿ ಖುಷಿ ಖುಷಿಲೇ ಎಲ್ಲ ಪ್ರಾಣಿಗಳು ಸಂತೋಷದಿಂದ ಕುಣಿದು ಕುಣಿದು ಕುಪ್ಪಳಿಸಿದ್ವು ಹಂಗೆ. ಆಮೇಲೆ ಈ ಮೊಲಕ್ಕೆ ಎಲ್ಲಾನು ಭಯಂಕರ ಹೊಗಳಿದ್ವು, ನೀ ಭಾಳ ಚಲೋ ಕೆಲಸ ಮಾಡಿದಿ, ನಮ್ಮೆಲ್ಲಾರನು ಪಾರ್ ಮಾಡಿದಿ, ಹಂಗೆ ಹಿಂಗೆ ಅಂತೇಳಿ ಅಗ್ದಿ ಮೊಲನ ಅಗ್ದಿ ಹೊಗಳಿ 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 ತಾವು ಅಷ್ಟು ಸಂತೋಷದಿಂದ ಕುಣಿದು ಕುಪ್ಪಳಿಸಿದ್ವು. ಮೊಲಕ್ಕೂ ಭಾಳ ಸಂತೋಷ ಆತು. ಹಿಂಗೆ ಮುಂದೆ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಎಲ್ಲ ಚಂದಂಗೆ ಆ ಅರಣ್ಯದಾಗ ಚಂದಂಗೆ ಇರ್ಲಿಕ್ಕತ್ತು.
ಮತ್ತು ಪೂರ್ಣ ಕಥೆ ಕೇಳಿದ್ರಿಲ್ಲೋ? ಮತ್ತು ಈ ಕಥೆಯಿಂದ ನಿಮಗೆ ಯಾವ ನೀತಿ ತಿಳಿತು ಅನ್ನೋದನ್ನು ನಂಗೆ ಕಾಮೆಂಟ್ ಮಾಡಿರಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡ್ರಿ, ನಿಮ್ಮ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಮಕ್ಕಳಿಗೋ ಮೊಮ್ಮಕ್ಕಳಿಗೋ ಸಣ್ಣ ಹುಡುಗರಿಗೆ ಕತೆ ಕೇಳಲಿಕ್ಕೆ ಹಚ್ಚ್ರಿ. ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಧನ್ಯವಾದಗಳು. ಮತ್ತು ನಾವು ನೀವು ಮುಂದಿನ ಕತೆ ಒಳಗೆ ಮತ್ತೆ ಸಿಗೋಣಂತ.